ಈ ಚಿತ್ರ ಒಂದು ಮೈಲಿಗಲ್ಲು. ಮತ್ತೆ ಈ ಚಿತ್ರ ತಯಾರಾಗಿದ್ದಾಗ ನಮ್ಮ ವಜ್ರಮುನಿಯವರು ಒಬ್ಬರು ಅವ್ರಿಗೆ ಒಳ್ಳೆ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿ ನನಗೆ ನೀವೇನು ಬೇಕಾದ್ರೂ ಮಾಡಿ ಸರ್ ಅಂತ ಹೇಳಿ ಈ ಚಿತ್ರನ ಮಾಡೋಕ್ಕೆ ಇದು ಮಾಡಿಕೊಟ್ರು. ಅದಕ್ಕೆ ಇವರು ತಂದೆಯವರು ಮುದ್ದುಕೃಷ್ಣ ಅವರು ಬೆಳ್ಳಿ ಮೋಡ, ಹೃದಯ ಸಂಗಮ, ಬಿಳಿ ಹೆಂಡತಿ, ಒಳ್ಳೊಳ್ಳೆ ಚಿತ್ರ, ಗೆಜ್ಜೆ ಪೂಜೆ ಅಂಥದ್ದೆಲ್ಲ, ಸಾಕ್ಷಾತ್ಕಾರ ಅಂತ ಚಿತ್ರಗಳನ್ನೆಲ್ಲ ತೆಗೆದಿದ್ದಾರೆ. ಅವರ ಮಗ ಇವರು ದೋಣಿ ಸಾಗಲಿ ಎಲ್ಲ ತೆಗೆದ್ರು, ನನ್ನ ಜೊತೆಲೇ ತೆಗೆದ್ರು. ಅದಕ್ಕೂ ಸ್ಟೇಟ್ ಅವಾರ್ಡ್ ಬಂತು. ಒಂದು ಈ ಚಿತ್ರ ಆವತ್ತು ಇಂಡಿಯಾ ದೇಶದಲ್ಲಿ ಇರೋರೆಲ್ಲ ಬಂದೋದ್ರು ಈ ಚಿತ್ರ ಮಾಡಬೇಕು ಅಂತ. ನೋಡ್ಬಿಟ್ಟು ಭಯಪಟ್ಟು ವಾಪಸ್ ಹೋಗ್ಬಿಟ್ರು. ಧರ್ಮೇಂದ್ರ ವಾಪಸ್ ಹೋಗ್ಬಿಟ್ರು, NT Ramarao ಬಂದಿದ್ರು, ಅವ್ರು ವಾಪಸ್ ಹೋಗ್ಬಿಟ್ರು. NT Ramarao ನನಗೆ ಕರೆದು ಊಟ ಹಾಕಿ, ಬ್ರದರ್ ಇದು ಮನ దగ్గర ಆವದು ಬರದ್ರ ಅಂದ್ಬಿಟ್ರು. ಸೊ ಹೀಗೆ ಅವ್ರ ತಂದೆ ಎಷ್ಟು ಹಠ ಮಾಡಿದ್ರು ಅಂದ್ರೆ, ಎಷ್ಟು ಡಬ್ಬಿಂಗ್ ರೈಟ್ಸ್ ಬಂತು ಅಂದ್ರೆ, ಇಲ್ಲ ಅದು ಕನ್ನಡದಲ್ಲೇ ಇರಲಿ ಡಬ್ ಆಗೋದು ಬೇಡ ಅಂತ ಹೇಳಿ ಡಬ್ಬಿಂಗ್ ಕೊಡ್ಲೇ ಇಲ್ಲ ಅವರು, ಕೊಡ್ಲೇ ಇಲ್ಲ, ಕನ್ನಡನೇ ಇರ್ಬೇಕಿದು ಅಂತ. ಸೊ ಆ ಥರ ಅಷ್ಟು ಸ್ಯಾಕ್ರಿಫೈಸ್ ಮಾಡ್ತಾರೆ. ಇದ್ರೆ ಅವತ್ತು ಎಲ್ಲ ಭಾಷೆಗಳಿಗೂ ಡಬ್ಬಾಗಿ ರೆಡಿ ಇತ್ತು. ಒಂದೊಂದು ಭಾಷೆಗೆ ನಾಲ್ಕು ನಾಲ್ಕು ಜನ ರೆಡಿ ಇದ್ರು ತಗೊಳಕ್ ಬೆಂಗಳೂರಲ್ಲಿ, ಕೊಡ್ಲಿಲ್ಲ. ಒಂದು ಚಿತ್ರ ಯಾವುದೇ ಗ್ರಾಫಿಕ್ ಇಲ್ಲ, ಎಲ್ಲ ಡೈರೆಕ್ಟ್ ಆಗಿ ತೆಗೆದಿದ್ದ ಚಿತ್ರ ಇದು. ಯಾಕಂದ್ರೆ ಆವಾಗೆಲ್ಲ ಗ್ರಾಫಿಕ್ ಇರಲಿಲ್ಲ, ಡೈರೆಕ್ಟ್ ಕ್ಯಾಮ್ರಾದಲ್ಲೇ ಮಾಡೋದು. ಯಾವ CG work ಅದೇ ಗ್ರಾಫಿಕ್ ಅಂದ್ರೆ CG. ಸುಮಾರು 100 ಕುದುರೆಗಳು ತಗೊಂಡು ಕಾಡಲ್ಲಿ ಸುಮಾರು 100-120 ದಿನ ಶೂಟಿಂಗು. ಎಲ್ಲಿ ಕಾರಾಪುರ, ಮುತ್ತೋಡಿ, ಮಂಗಳೂರು, ಮಲ್ಪೆ, ಎಲ್ಲೆಲ್ಲಿ ಸಮುದ್ರ ತೀರ ಇದೆ ಅಲ್ಲೆಲ್ಲ ಹೋಗಿ ಶೂಟ್ ಮಾಡಿದ್ವಿ. ಆರ್ಟಿಸ್ಟ್ ಎಲ್ಲ ನನ್ನ ಬೈದು ಬೈದು ಬೈದು, ಅಂಬರೀಷ ಲಕ್ಷ್ಮಿ ಅವರಂತೂ ನಾವೊಂದು ಪಿಕ್ಚರ್ ಮಾಡಬೇಕು ಈ ಬಾಬುಗೆ ಈ ತರ ಟಾರ್ಚರ್ ಕೊಡೋಕ್ಕೆ, ಈ ಟಾರ್ಚರ್ ಡೈರೆಕ್ಟರ್ ಜೊತೆ ಸಿಗಾಕೊಂಡ್ಬಿಟ್ಟಿದೀವಿ ಅಂತ ನನ್ನ ಜೀವ ತಿಂತಾ ಇದ್ರು ದಿನ ಶೂಟಿಂಗಲ್ಲಿ. ಬೇಕಾಷ್ಟು ಜನ ಏಟ್ ಬಿದ್ದರು, ಕುದುರೆಗಳು ಬಿದ್ದೋಯ್ತು. ಆಮೇಲಿಂದ ಸೀ ಸಿಕ್ನೆಸ್, ಸಮುದ್ರದಲ್ಲಿ ಶೂಟಿಂಗ್ ಮಾಡೋಕ್ಕಾಗಲ್ಲ, ಹಿಂಗೆ ಹೋಗ್ತಾ ಇರುತ್ತೆ. ಅಂಬರೀಷ್ ಅಂತವ್ರು ಬೆಳಗ್ಗೆ 3 ಗಂಟೆಗೆ ಶೂಟಿಂಗ್ ಸ್ಪಾಟಿಗೆ ಕರ್ಕೊಂಡು ಹೋಗ್ತಿದ್ದೆ ನಾನೇ ಜೊತೆಯಲ್ಲಿ ಮಲಗಿ. ಅವ್ನು ಕದ್ಬಿಟ್ಟು ಬೇರೆ ರೂಮ್ ಮಾಡಿ ಮಲ್ಕೊಂಡ್ಬಿಡ್ತಿದ್ದೆ, ನಾ ಎಬ್ಬಿಸ್ತೀನಿ ಅಂತ. ಸೊ ನಾನು ಪ್ರೊಡಕ್ಷನ್ ಅವ್ರಿಗೆ ಹೇಳಿಟ್ಟಿದ್ದೆ, ಎಲ್ಲಿ ಹೋಗ್ತಾನೆ ಅಲ್ಲಿ ನನಗೆ ಹೇಳಿ ಅಂತ. ತುಂಬ ಕಷ್ಟಪಟ್ಟು ಮಾಡಿದ್ವಿ ಸಿನಿಮಾ. ಒಂದು ಕನ್ನಡದಲ್ಲಿ ಇವತ್ತಿಗೂ ಹಲವಾರು ಪತ್ರಿಕೆಗಳಲ್ಲಿ ಇದ್ರ ಬಗ್ಗೆ ಮೊನ್ನೆ ಕೂಡ ಮೆನ್ಷನ್ ಮಾಡಿದ್ದಾರೆ, ಮೆಕೆನಾಸ್ ಗೋಲ್ಡ್ ಅಂಡ್ ಗಂಡುಬೇರುಂಡ ಅಂತ. ಅಂದ್ರೆ ನಾವು ಅದರಿಂದಾನೇ ಇನ್ಸ್ಪೈರ್ ಆಗಿ ನಮಗೊಂದು ಸಿಕ್ಕಿದ್ದು ಕತೆ ಎಳೆನ ವಿಜಯನಗರದ ಕತೆ ತಗೊಂಡು.